ಅದ್ಯಾಕೆ ಡೈರೆಕ್ಟ್ರು ಒಂದು ಅಷ್ಟೊಂದು ರಿಕ್ವೆಸ್ಟ್ ಮಾಡಿ ಲಾಸ್ಟಿಗೆ ಕಂಪ್ಲೇಂಟ್ ಕೊಡ್ತೀನಿ ಅನ್ನೋ ಸಂದರ್ಭದಲ್ಲಿ ರಿಸೀವ್ ಮಾಡಿ ನಾನು ಫಿಸಿಕಲಿ ಅಪಿಯರ್ ಆಗ್ಲಿಕ್ಕೆ ಆಗಲ್ಲ ಅಂತ ಹೇಳಿದಾಗ ಆಮ್, ಅದಕ್ಕೆ ಅರ್ಥ ಏನು? ನಿಮಗೆ ನೀವು ಮಾಡಿರೋ ಅಗ್ರಿಮೆಂಟ್ ಅನ್ನ ನೀವು ನೋಡಿದ್ರೆ ಇದರಲ್ಲಿ ಲಾಸ್ಟಿಗೆ ಲೈನ್ ಇದೆ, ಸಿನಿಮಾದಲ್ಲಿ ಲಾಸ್ ಆದ್ರೆ ನೀವು ಕಾರಣ ಆಗ್ತೀರಾ ಅಂತ ಹೇಳ್ಕೊಂಡು ಒಂದು ರೀತಿಯಲ್ಲಿ. ಸೊ ಯಾಕೆಂತ ಹೇಳಿದ್ರೆ ಪ್ರಮೋಷನ್ಗೆ ಬರ್ತೀನಿ, ಎಲ್ಲಾ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಹೇಳಿದವರು ಇವತ್ತು ಫೋನ್ ಎತ್ತಲ್ಲ, ಆ ಒಂದು ಕ- ಇದಕ್ಕೆ ರೆಸ್ಪಾನ್ಸ್ ಮಾಡಲ್ಲ. ನೀವು ಫೋನ್ ಎತ್ತದಿದ್ರು ಪರವಾಗಿಲ್ಲ, ಫಿಸಿಕಲಿ ಬರದಿದ್ರು ಪರವಾಗಿಲ್ಲ, ಕೂತಲ್ಲಿ ಈಗಿದ್ದ ಡಿಜಿಟಲ್ ಯುಗ, ಕೂತಲ್ಲಿಂದ ಪ್ರಮೋಷನ್ ಮಾಡ್ಬೋದು. That is a great support.
ಹೌದು.
ಆಯ್ತಪ್ಪ ಬರಕ್ಕಾಗಲ್ಲ ಅಂತೇಳಿ ಎಲ್ಲ ಒಟ್ಟಿಗೆ ಸೇರಿ ಒಂದೇ ವಿಂಡೋದಲ್ಲಿ ಎಲ್ಲರೂ ಕೂತ್ಕೊಂಡು ಮಾತಾಡಿ ಸಿನಿಮಾವನ್ನ ಪ್ರಮೋಷನ್ ಮಾಡ್ಬೋದು. Because ಸಿನಿಮಾದಲ್ಲಿರೋ ಹಾಕೊಂಡಿರೋ ಎಲ್ಲಾ ಆಮ್, ಪಾತ್ರಧಾರಿಗಳು ಒಳ್ಳೆ ಒಳ್ಳೆ I mean ನಟನೆಯನ್ನ ಒಳ್ಳೆ ಒಳ್ಳೆ ಪಾತ್ರಗಳನ್ನ ವಹಿಸಿದವರು, ಅವರಿಗೊಂದು ತೂಕ ಇದೆ, ವ್ಯಾಲ್ಯೂ ಇದೆ. ಯಾರು ಕಾಣಿಸ್ಕೊಳ್ಳಲ್ಲ ಅಂತ ಹೇಳಿದಾಗ ನಿರ್ದೇಶಕರ ಬಾಯಿಂದ ಬಂದಂತಹ ಮಾತು ಹಬ್ಬ ಆದ್ರೂ ಅದು ತಿಥಿ ತರ ಆಗ್ತಾ ಇದೆ ಅಂತ ಹೇಳ್ಕೊಂಡು ನಿಮಗೆ ಕೆಲ್ಸಾನೂ ಕೊಟ್ಟು ದುಡ್ಡು ಕೊಟ್ಟು ನಿಮಗೆ ಒಂದು ಏನು ನಾಳೆ ನೀವು ನಾನು ಇಂಥ ಸಿನಿಮಾದಲ್ಲಿ ಮಾಡ್ಕೊಂಡು ಮಾಡಿದ್ದೀನಿ ಅಂತ ಎಲ್ಲೋ ಒಂದು ಕರಿಯರ್ ಲಿಸ್ಟ್ ಅಲ್ಲಿ ಹೇಳ್ಕೊಳ್ತೀರಾ ಅಂತ ಹೇಳಿದಾಗ ಆ ಋಣವನ್ನು ಹೇಗೆ ತೀರಿಸ್ತೀರಾ ನೀವು? When someone is saying festival ಬದಲು ಇದು ತಿಥಿ ತರ ಆಗ್ತಾ ಇದೆ ಅಂತ ಹೇಳಿದಾಗ ಆ ಅದೊಂದು ರೀತಿ ಶಾಪ ತರ ನಿಮಗೆ, ನಿಮ್ಮ ಕರಿಯರಿಗೆ ಶಾಪ ತರ ಅದು. ಒಂದ್ ಸ್ವಲ್ಪ ಆದ್ರೂ ತಾವು ಮಾಡಿರೋ ಕೆಲ್ಸಕ್ಕೆ ನಿಯತ್ತಾಗಿ ಮಾಡಿದ್ರೆ ಅಂತ ಮಾತುಗಳು ಬರಲ್ಲ. ನಿರ್ದೇಶಕ ಆಗ್ಲಿ, ನ- ಹಣ ಹಾಕ್ತವ್ರನ್ನಾಗ್ಲಿ ಆ ನೋಯಿಸೋದಿದೆಯಲ್ಲ, ಅದರಲ್ಲಿ ಒಂದೊತ್ತು ಒಂದು ತುತ್ತು ಅನ್ನ ತಿಂದಿರ್ತೀರ, ಒಂದು ಎಲ್ಲೋ ಒಂದು ಬಟ್ಟೆ ಹಾಕಿರ್ತೀರ, ಅದನ್ನ ಏನ್ ಮಾಡ್ತೀರಾ ಇವಾಗ? ನೋಡಿದ್ರೆ ಅಸಹ್ಯ ಆಗುತ್ತೆ ತಾನೆ ಅದನ್ನ. ಅಟ್ಲೀಸ್ಟ್ ಬಿ ಏನು ಸಿನ್ಸಿಯರ್ ಟು your work. ಊಟ ಮಾಡಿದ್ಮೇಲೆ ಕೈ ತೊಳಿರಿ, ಅಥವಾ ಇನ್ನೇನೋ ಒನ್ ಟೂ ಮಾಡಿದ್ಮೇಲೆ ಅಲ್ಲಿ ಇಲ್ಲಿ ತೊಳ್ಕೊಂಡು ಬನ್ನಿ ಅಂತ ಹೇಳ್ಬೇಕಾಗಿಲ್ಲ. ಅದು ಏನನ್ನೋದು ಪ್ರಕೃತಿ ನಿಯಮ. ಅದ್ ಮಾಡ್ಲಿಲ್ಲ ಅಂದ್ರೆ ಗಬ್ಬು ವಾಸನೆ ಬರುತ್ತೆ, ಆ ರೀತಿ ಆಗೋಗುತ್ತೆ. ಈಗ ನೋಡಿ, ಈಗ ಮಾತಾಡ್ತಿದ್ದೀವಲ್ಲ, ಇದು ಹೊರಗಡೆ ಹೋಗುತ್ತೆ, ಇದು ವಾಸನೆ ಬರುತ್ತೆ, ನಿಮ್ಮ ಕರಿಯರಿಗೆ ಅದು ಪೆಟ್ಟು. ಇವತ್ತು ನೀವು ಎಷ್ಟೇ ಬ್ಯುಸಿ ಇರಬಹುದು, ಆದ್ರೆ ಒಂದು ಪ್ರಮೋಷನ್ ಆಕ್ಟಿವಿಟಿ ಅಂತ ಇದ್ದಾಗ ನೀವು ಇಲ್ಲಿ ಫಿಸಿಕಲಿ ಅಪಿಯರೆನ್ಸ್ ಆಗ್ಲಿಕ್ಕೆ ಆಗದೆ ಹೋದ್ರು ಡಿಜಿಟಲ್ ಅಲ್ಲಿ ಅಪಿಯರ್ ಆಗಬಹುದು. ನಾಲ್ಕು ಮಾತು ಸಿನಿಮಾದ ಬಗ್ಗೆ ಬರ್ದು ಹಾಕ್ಬೋದು. ಇರೋ ಬರೋ ನೀವು ಮಾಡದೇ ಇರೋ ಸಿನಿಮಾಗಳಿಗೆ ಹೋಗಿ ಬಕೆಟು, ಟ್ಯಾಂಕು, ಇನ್ನೇನೆಲ್ಲ ಇದೆಲ್ಲ ಇಟ್ಕೊಂಡು ಹೋಗಿ ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಬರ್ತಾ ಇದೆ, ಪ್ರಮೋಟ್ ಮಾಡಿ ಅಂತ ಹೇಳೋರು ತಾವು ಮಾಡಿರೋ ಸಿನಿಮಾಗಳಿಗೆ ಮಾಡ್ಬೇಕು ಅನ್ನೋ ಸ್ವಂತ ಬುದ್ಧಿ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಏನ್ ಹೇಳ್ಬೇಕು? So I really felt bad because ನನಗೆ ನಮ್ಮ ಸಿನಿಮಾ ರಿಲೀಸ್ ಆದ ಟೈಮಲ್ಲಿ ನೆನಪಾಯ್ತು. ನಾವು ರಾಕೇಶ್ ಮಾಯ್ ಅವರನ್ನ ಆ, ನಾನು ಎಷ್ಟು ಕಾಲ್ ಮಾಡಿದ್ದೀನಿ ಗೊತ್ತಿಲ್ಲ. ನಮ್ಮ ಪ್ರೊಡ್ಯೂಸರ್ ಇರ್ಬೋದು, ನಾನು ಇರ್ಬೋದು, ನಮ್ಮ ಟೀಮ್ ಇರ್ಬೋದು, ಆ, ನಮ್ಮ ಸಾಂಗ್ ರಿಲೀಸ್ ಆದಲ್ಲಿಂದ ಸರ್ ಒಂಚೂರು ಏನು ಪ್ರಮೋಟ್ ಮಾಡಿ ಪ್ರಮೋಟ್ ಮಾಡಿ ಅಂತ ಕೇಳಿದ್ವಿ, ನೋ ರೆಸ್ಪಾನ್ಸ್.